ಕತೆ ಕೇಳುವುದು ಬಿಟ್ಟು ಹೇಳಬಾರದೆಂದು ನಡೆಸುತ್ತದೆ. ನಮ್ಮ ಚಿಕ್ಕ ದೊರೆಗಂತೂ ಕತೆ ಕೇಳುವ ಹುಚ್ಚೇ ಇಡುವುದು. ಅವರು ಕತೆ ಹೇಳುವಾಗ ಯಾವಾಗ ಕಿತ್ತೂರ ಸಂಸ್ಥಾನವನ್ನು ಸ್ಥಾಪಿಸುವೆನೋ ಎಂದೆನಿಸುತ್ತದೆ. ಈಗ ಅವರ ಹೇಳಿಕೆಯಂತೆ ಹೊಂಗಲಕ್ಕೆ ಹೊರಟಿರುವೆನು. ಅಲ್ಲಿ ಚೆನ್ನಮ್ಮನವರಿಗೆ ಭೇಟಿಯಾಗಿ ಅವರ ಹಾಗೂ ನನ್ನ ವಿಚಾರದಿಂದ ಮುಂದಿನ ಕಾರ್ಯದ ಹಾದಿಯನ್ನು ಗೊತ್ತು ಮಾಡುವೆನು. ಚೆನ್ನಮ್ಮನವರು ಕಾವಲಿನೊಳಗಿದ್ದಾರೆ, ಒಳಗೆ ಯಾರನ್ನೂ ಬಿಡುವುದಿಲ್ಲ. ಏನು ಮಾಡಬೇಕು? ಹಾ, ಅವರು ದಿನಾಲು ಜಂಗಮರ ಪಾದ ತೀರ್ಥ ತಕ್ಕೊಳ್ಳದೆ ಊಟ ಮಾಡುವುದಿಲ್ಲ. ಆದ್ದರಿಂದ ಜಂಗಮರಿಗೆ ಮಾತ್ರ ಪ್ರವೇಶ. ಇದರ ಉಪಯೋಗ ಮಾಡಿಕೊಂಡು ನಾನು ಜಂಗಮನಾಗಿ ಒಳಗೆ ಹೋಗಬೇಕು. ಈ ಹಂಚಿಕೆ ಗುರುಗಳೇ ಹೇಳಿದ್ದು. ವಿಭೂತಿ ಕಬ್ಬಣಿ ರುದ್ರಾಕ್ಷಿ ಮಾಲೆ ತಂದಿರುವೆನು. ಊರ ಹೊರಗಿನ ವೀರಭದ್ರೇವರ ಗುಡಿಯಲ್ಲಿ ವೇಷ ಹಾಕಿಕೊಂಡು ಹೋಗಬೇಕು.
ಈ ದೇವಿ ಜಗದಂಬೆ, ನಾನೆಂತು ಸುಖಕಾಂಬೆ. ಈ ದೇವಿ ಜಗದಂಬೆ, ನಾನೆಂತು ಸುಖಕಾಂಬೆ. ಭಕ್ತರ ಪ್ರತಿಬಿಂಬೆ ಹರಸು ಈಶನರಂಬೆ. ಭಕ್ತರ ಪ್ರತಿಬಿಂಬೆ ಹರಸು ಈಶನರಂಬೆ. ಈ ದೇವಿ ಜಗದಂಬೆ, ನಾನೆಂತು ಸುಖಕಾಂಬೆ. ಕತ್ತಲಾವರಿಸಿಹುದು ಮನುಕುಲದ ಸಂತತಿಗೆ, ಕತ್ತಲಾವರಿಸಿಹುದು ಕಿತ್ತೂರ ಜನಕ್ಕೆಲ್ಲ. ಮತ್ತೆ ನೀ ಪರಿಹರಿಸು ಚೆಲ್ಲಿ ಬೆಳಗಿ, ಮತ್ತೆ ನೀ ಪರಿಹರಿಸು ಚೆಲ್ಲಿ ಬೆಳಗಿ. ಸುತ್ತಲಾವರಿಸಿಹುದು ಸೋಲು ಸೋಲಿನ ಛಾಯೆ, ಸುತ್ತಲಾವರಿಸಿಹುದು ಸೋಲು ಸೋಲಿನ ಛಾಯೆ, ಕತ್ತರಿದು ಕಮಲಾಕ್ಷಿ ಇವಿಗುಹೆಯ ಬಾಲೆ, ಕತ್ತರಿದು ಕಮಲಾಕ್ಷಿ ಇವಿಗುಹೆಯ ಬಾಲೆ. ಈ ದೇವಿ ಜಗದಂಬೆ ನಾನೆಂತು ಸುಖಕಾಂಬೆ, ಭಕ್ತರ ಪ್ರತಿಬಿಂಬೆ ಹರಸು ಈಶನರಂಬೆ, ಭಕ್ತರ ಪ್ರತಿಬಿಂಬೆ ಹರಸು ಈಶನರಂಬೆ. ಈ ದೇವಿ ಜಗದಂಬೆ, ಈ ದೇವಿ ಜಗದಂಬೆ, ಈ ದೇವಿ ಜಗದಂಬೆ, ನಾನೆಂದು ಸುಖಕಾಂಬೆ. ಅಮ್ಮ ತಾಯಿ, ಕನ್ನಡದ ಕುಲಬಾಧೆಯೇ, ಎಂತ ಸಮಯ ತಂದೊಡ್ಡಿದೆ ತಾಯಿ. ನಿನ್ನ ಮಾನಾಭಿಮಾನಕ್ಕಾಗಿ, ನಿನಗಾಗಿ ವೈರಿಗಳ ಜೊತೆ ಕಾದಾಡಿ ಹೋರಾಡಿ ನಿನ್ನ ಸಂತೋಷ ಪಡಿಸಲು ಇಚ್ಛಿಸಿದೆ. ನಾನು ಹೆಣ್ಣಾಗಿದ್ದರು ನಾನೊಂದು ಹೆಣ್ಣು ಎಂಬುದನ್ನು ಸಹಿತ ಮರೆತು ವೈರಿಗಳ ರುಂಡ ಮುಂಡಗಳನ್ನ ತೆಗೆದೆ, ರುಂಡಗಳ ಮಾಲೆ ಹಾಕಿ ಆರತಿಯನ್ನೆತ್ತಿದೆ. ವೈರಿಗಳ ಕಾಲಿನಿಂದ ಕಲುಷಿತವಾದ ಈ ನಿನ್ನ ದೇಹವನ್ನ ತೊಳೆಯಲು ನನ್ನ ಮಕ್ಕಳು ಸಂತೋಷವಾಗಿ ರಕ್ತದ ಹೊಳೆಯನ್ನೇ ಹರಿಸಿದರು. ಆದ್ರೆ ಆದರೆ ಯಾವುದೂ ಪ್ರಯೋಜನವಾಗಲಿಲ್ಲ ತಾಯಿ. ಒಂದೇ ಒಂದು ಸಲ, ಒಂದೇ ಒಂದು ಸಲ ರಾಯಣ್ಣ ಬ್ರಿಟಿಷ್ ಜೊತೆ ಕಾದಾಡೋದಕ್ಕೆ ಸಿದ್ಧತೆಗಳನ್ನು ಮಾಡಿಕೊಂಡಿರುವನು ಎಂಬ ಒಂದೇ ಒಂದು ಸುದ್ದಿಯನ್ನು ಕೇಳಿದ್ರೆ ಈ ನನ್ನ ಮನಸ್ಸಿಗೆ ಸಂತೋಷವಾಗಬಹುದು. ನಿಜ, ಒಂದು ವೈರಿಗಳು ಕಾದಾಡಿ ಸಾವಿರಾರು ವೈರಿಗಳ ಜೊತೆ ಹೋರಾಡುತ್ತಿರುವಾಗ ಅಂದೇ ನನ್ನ ಸಾವು ಬಂದಿದ್ದರೆ ನನಗೊಂದು ಉನ್ನತ ಸ್ಥಾನ ಸಿಗುತ್ತಿತ್ತು. ಆದ್ರೆ ಆದ್ರೆ ಇಂದು ಹೇಳಿಯಂತೆ ಕಾರಾಗೃಹದಲ್ಲಿ ಕಾಲ ಕಳೆಯಬೇಕಾಯಿತು. ನಿಜ, ನಾನೊಂದು ವೈರಿಗಳ ಜೊತೆ ಹಾದಾಡುತ್ತಿರುವಾಗ ಸಿಡಿಮದ್ದಿನಲ್ಲಿ ಎಣ್ಣೆ ಹಿಟ್ಟು ತುಂಬಿರುವರೆಂಬ ಸುದ್ದಿಯನ್ನು ನನ್ನ ಜನನಾಯಕರು ಕೇಳಿ ಗುಪ್ತ ಮಾರ್ಗದಿಂದ ನನ್ನನ್ನು ಸಾಗಿಸಲು ಯತ್ನಿಸಿದರು. ಗುಪ್ತ ಮಾರ್ಗದಲ್ಲಿ ಕರೆದುಕೊಂಡು ಹೋಗುವ ಸಮಯದಲ್ಲಿ ಆಂಗ್ಲರಿಗೆ ನಾನು ಸೆರೆಯಾಗಿ ಹೋದೆ. ಸರಿಯಾದ ನಾನು ಬೈಲಹೊಂಗಲದ ನನ್ನ ಅರಮನೆಯಲ್ಲಿ, ನನ್ನದೇ ಆದ ಅರಮನೆಯಲ್ಲಿ ನಾನು ಖೈದಿಯಾಗಿ ಮತ್ತೊಬ್ಬರಿಂದ ಕಾಯಲ್ಪಟ್ಟಿರುವೆ. ಇಂಥ ಹಂಗಿನ ಕೂಳು ತಿಂದು ಹೀನ ಬಾಳು ಬದುಕುತ್ತಿರುವೆ. ಬೇಡ ತಂದೆ, ಬೇಡ. ಎಂತ ಹೀನ ಬಾಳು ನನಗೆ ಬೇಡ. ನನಗೆ ಮುಕ್ತಿ ಕೊಡು ತಂದೆ, ಮುಕ್ತಿ ಕೊಡು. ಇರಮ್ಮ, ಹೊರಗಡೆ ಯಾರಾದರೂ ಜಂಗಮರು ಬಂದಿರುವರೇ ಎಂದು ನೋಡು.
ಓಂ ನಮಃ ಶಿವಾಯ.
ಓ ಜಂಗಮರು, ಬನ್ನಿ, ಈ ಪೀಠವನ್ನು ಅಲಂಕರಿಸಿ ಬನ್ನಿ.
ಅದಿರಲಿ ಅಮ್ಮ, ಇಲ್ಲಿ ಸಮೀಪದಲ್ಲಿ ಯಾರಾದರು?
ಇಲ್ಲ, ಯಾರೂ ಇಲ್ಲ. ಒಂದು ಗಂಟೆಗಳ ಕಾಲ ಇಲ್ಲಿ ಯಾರೂ ಬರುವುದಿಲ್ಲ.
ನಿನ್ನ ಮಗ
ರಾಯಣ್ಣ, ರಾಯಣ್ಣ, ನೀನು ಜಂಗಮ ವೇಷದಲ್ಲಿ? ರಾಯಣ್ಣ, ಜಂಗಮರು ಎಂದರೆ ಸಾಕು, ಮೊದಲೇ ಸಂಶಯ ಪಡುವರು ಈ ಬ್ರಿಟಿಷರು. ನೀನು ಬಂದಿದ್ದು ಗೊತ್ತಾದ್ರೆ ಇಲ್ಲ, ಮೈಯೆಲ್ಲ ಕಣ್ಣಾಗಿರುವರು. ಅಂದ ಹಾಗೆ ಒಂದು ಸಲವಾದ್ರೂ ನಿನ್ನ ದರ್ಶನವಾಯ್ತಲ್ಲ, ಅದೇ ಸಂತೋಷ. ರಾಯಣ್ಣ, ಶಿವಲಿಂಗು ಹೇಗಿರುವನು ನೋಡಬೇಕೆಂಬ ಬಯಕೆ ಆಗಿದೆ. ನೋಡು, ನೀನಿಲ್ಲಿ ಜಂಗಮ ವೇಷದಲ್ಲಿ ಬಂದಿರುವುದು ಕಾವಲುಗಾರರ ಕಣ್ಣಿಗೆ ಬಿದ್ದರೆ ವ್ಯರ್ಥವಾಗಿ ಸತ್ತು ಹೋಗುವೆ ರಾಯಣ್ಣ, ವ್ಯರ್ಥವಾಗಿ ಸತ್ತು ಹೋಗುವೆ.
ಅಮ್ಮ, ನನಗೆ ಶಾಂತಾನಂದರೆಂಬ ಗುರುಗಳು ಗಂಟು ಬಿದ್ದಿರುವುದು. ಈ ಮೊಸರತ್ತು ಅವರದೇ. ಹಿಂದಕ್ಕೆ ವಿದ್ಯಾರಣ್ಯ ಗುರುಗಳು ವೀರ ಒಕ್ಕಲಿಗೆ ಶ್ರೀ ಸಮರ್ಥ ರಾಮದಾಸ ಸ್ವಾಮಿಗಳು ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಎತ್ತರಿಸಿಕೊಂಡಂತೆ ನನಗೆ ನನ್ನ ಗುರುಗಳು ಮಾರ್ಗ ತೋರಿಸಿದರಮ್ಮ. ಈಗ ಶಿವಲಿಂಗ ದೊರೆಗಳು ಅವರ ಆಶ್ರಮದಲ್ಲಿರುವರು.
ರಾಯಣ್ಣ, ನಿನ್ನ ಮಾತುಗಳನ್ನು ಕೇಳಿದ್ರೆ ಮತ್ತೆ ನನಗೆ ಹೊಸ ಹುರುಪು ಬರುತ್ತಿದೆ. ಮತ್ತೆ ರಾಜ್ಯ ಕಟ್ಟಬೇಕು ಎಂಬ ಹಂಬಲ ರಾಯಣ್ಣ, ಆದ್ರೆ ಆದ್ರೆ ಯಾರೊಬ್ಬರ ಸಹಾಯವೂ ಇಲ್ಲದೆ ನಿರರ್ಥಕವಾದ ಜೀವನ ಸಾಗಿಸುತ್ತಿರುವೆ ನಾನು. ರಾಯ, ಈಗ ನಾನು ಮತ್ತೊಬ್ಬರ ಕೈಯಲ್ಲಿ ಹಂಗಿನ ಕೂಳು ತಿನ್ನುವಂತಾಯಿತು.
ಅಮ್ಮ, ನಾನಾಡುವ ಮಾತು ನೀವೇ ಆಡಿದಿರಿ. ಮತ್ತೆ ಕಿತ್ತೂರ ಸಂಸ್ಥಾನವನ್ನು ಸ್ಥಾಪಿಸುವ ವಿಷಯದಲ್ಲಿ ಜೀವದ ಹಂಗು ದೊರೆದು ಯತ್ನಿಸುತ್ತಿದ್ದೇನೆ ತಾಯಿ, ಹಂಗು ದೊರೆದು ಯತ್ನಿಸುತ್ತಿದ್ದೇನೆ. ನೀವು ನನ್ನ ಹೊಟ್ಟೆ ಬಟ್ಟೆಗಳನ್ನು ಕೊಟ್ಟು ಪ್ರೀತಿಯಿಂದ ಸಲುವಿದ ತಾಯಿಯವರು ನಿಮ್ಮ ಇಚ್ಛೆ ಪೂರೈಸಿ ನಿಮಗೆ ಸುಖ ಕೊಡದಿದ್ದರೆ ನಾನು ಹುಟ್ಟಿ ಬಂದದ್ದರ ಸಾರ್ಥಕವೇನು? ನಿಮ್ಮ ಅಪ್ಪಣೆಯನ್ನು ಪಾಲಿಸಲು ಈ ಬಂಟ ಒಂಟೆ ಗಾಡಿನ ಮೇಲೆ ಸಿದ್ಧ. ಇಂಗ್ರೇಜರು ತಮ್ಮ ಜಯದ ಒಪ್ಪಿನ ಮಂಪಿನಲ್ಲಿ ಮೈಮೆರೆತು ಕುಳಿತಿದ್ದಾರೆ. ಇದೇ ವೇಳೆ ಸಾಧಿಸಿ ನಮ್ಮ ಕೆಲಸ ಕೊನೆಗಾಣಿಸಿಕೊಳ್ಳಬೇಕು ತಾಯಿ.
ರಾಯಣ್ಣ, ನಿನ್ನ ಮಾತುಗಳಿಂದ ಮತ್ತೆ ನನಗೆ ಸಂತೋಷವಾಯಿತು. ಮತ್ತೆ ನಮ್ಮ ರಾಜ್ಯವನ್ನು ಕಟ್ಟಿದೆನಲ್ಲ ಎಂಬ ಸಂತೋಷ ಬರುತ್ತಿದೆ. ಮತ್ತೆ ನಾವು ನಂದಿ ಧ್ವಜವನ್ನು ನೋಡಬಹುದು ಎಂಬ ಆಸೆ ಅಂಕುರಿಸುತ್ತಿದೆ. ಆದರೆ ಕಾಳಗ ಮಾಡುವುದಕ್ಕೆ ದಂಡಿನ ಅವಶ್ಯಕತೆ ಇದೆ. ನೋಡು, ಈರಮ್ಮನ ತವರೂರಾದ ಶಿವನಗುತ್ತಿಗೆ ಹೋಗು. ಶಿವನಗುತ್ತಿಗೆ ಹೋಗಿ ಈರಮ್ಮನ ತಂದೆಯವರ ಹತ್ರ ಎಲ್ಲ ವಿಷಯವನ್ನು ಸವಿಸ್ತಾರವಾಗಿ ತಿಳಿಸು. ಅವರನ್ನು ಕರೆದುಕೊಂಡು ಅರಸರ ಹತ್ತಿರ ಹೋಗಿ ಸೈನ್ಯವನ್ನು ತಂದು ಒಬ್ಬೊಬ್ಬರಿಗೂ ಸರಿಯಾಗಿ ಬುದ್ಧಿಯನ್ನು ಕಲಿಸು.
ಅಮ್ಮ, ನಿಮ್ಮ ಮಾತು ಕೇಳಿ ನನಗೆ ಹುಚ್ಚು ಹಿಡಿಯಿತು. ನೀವು ಹೇಳಿದಂತೆ ಕಾರ್ಯ ಮಾಡಿಕೊಂಡು ಬರುತ್ತೇನೆ. ನೀವು ಮಾತ್ರ ಸುಖವಾಗಿರಬೇಕು ತಾಯಿ, ಸುಖವಾಗಿರಬೇಕು.
ರಾಯ, ಹೋದ ಕೆಲಸವನ್ನ ಸರಿಯಾಗಿ ಮಾಡಿಕೊಂಡು ಬಾ. ಒಬ್ಬರಿಗೆ ಹೋಗಿ ತಿಪ್ಪಿಯಾದದ್ದನ್ನು ಮರೆಯಬೇಡ. ಯಾವಾಗಲೂ ಅದರ ಸಲುವಾಗಿ ನಿನ್ನ ಮನಸ್ಸು ಕೊರಗುತ್ತಿರಲಿ.
ಅವ್ವ, ಈ ನನ್ನ ಹದನವಾದ ಖಡ್ಗದಿಂದ ಯಾವ ಈ ಭೂಮಾತೆಯ ಅನ್ನವನ್ನುಂಡು ನನ್ನ ಹಿರಿಯರು ಪುಷ್ಟರಾಗಿ ಪರರ ಕಷ್ಟವನ್ನು ಪರಿಹರಿಸಿ ತಮ್ಮ ರಕ್ತದಿಂದ ಯಾವ ಈ ಭೂಮಾತೆಯನ್ನು ಪುಷ್ಟಗೊಳಿಸಿದರು, ಅದೇ ವಂಶದ ಈ ರೋಗಣ್ಣನ ಅಂಕುರ. ಇನ್ನು ಮುಂದೆ ರಂಡೆಯಂತೆ ಮೂಲಿಗುಂಪಾಗಿ ಕೂರದೆ ದೇಶಗತೆಯ ಗತವೈಭವದ ಗಣನೆ ಗಳಿಸುವುದಕ್ಕೆ ಬಿಸಿಯಾಗುತ್ತಿರುವ ನನ್ನ ರಕ್ತ ತಣ್ಣಗಾಗುವ ಬಗೆ
ರಾಯಣ್ಣ, ಸಾವಿರಾರು ಮಂಗಲ ಸೂತ್ರಗಳನ್ನು ಕಳೆದುಕೊಂಡು ಹೆಂಗಳೆಯರ ರಕ್ತ ಕತಕತನೆ ಕುದಿಯುತ್ತಿದೆ. ಅವರ ಗಂಡಂದಿರು ಗಂಡಂದಿರು ತಮ್ಮನ್ನು ಕಳೆದುಕೊಂಡು ಕಣ್ಣೀರಿಡುತ್ತಿರುವ ಹೆಣ್ಣುಗಳು. ಸಾವಿರಾರು ಸಮರದಲ್ಲಿ ಸೈನಿಕರು ಹತರಾದರು. ಅದನ್ನು ಮಾತ್ರ ಮರೆಯಬೇಡ. ಸಾವಿರಾರು ಸೈನಿಕರು ಸತ್ತ ಮೇಲೆ ನಮಗೆ ಸಾವಿನ ಚಿಂತೆ ಇಲ್ಲ, ಸಾವಿನ ಭಯವೂ ನಮಗಿಲ್ಲ. ಆದರೆ ನೀನು ದೇಶ ವಿದೇಶಗಳಲ್ಲಿ ತಿರುಗಿ ಕನ್ನಡಿಗರನ್ನ ಒಟ್ಟುಗೂಡಿಸು, ಕನ್ನಡಿಗರ ಗಂಡುಗಲಿಗಳ ದಂಡು ಕಟ್ಟು, ದಂಡು ಕಟ್ಟು, ಬ್ರಿಟಿಷರನ್ನು ಧ್ವಂಸ ಮಾಡು, ಬ್ರಿಟಿಷರ ಹೆಣಗಳ ಬಣವಿಗೆ ಬೆಂಕಿ ಇಡು, ರಣಚಂಡಿಗೆ ಔತಣವನ್ನು ನೀಡು. ಯಾವುದೇ ಕಾರಣಕ್ಕೂ ನೀನು ಇಟ್ಟ ಗುರಿಯಿಂದ ಹಿಂದೆ ಸರಿಬೇಡ.
ಅವ್ವ,
ಆ ವಿಜಯಲಕ್ಷ್ಮಿ ನಿನಗೆ ಜಯವನ್ನು ನೀಡಲಿ. ಹೋಗು ರಾಯ, ಹೋಗು.
ಈ ನನ್ನ ಹದನವಾದ ಖಡ್ಗದಿಂದ ವೈರಿ ವ್ಯಾಘ್ರದ ವಾಸಸ್ಥಳವನ್ನು ಹರಿಯುವ ರಕ್ತವನ್ನು ಹದರವತ್ತಿಗೆ ಹರ ಹರ ಮಹಾದೇವ ಎಂದು ಜೈ ಘೋಷಣೆ ಮಾಡುವೆ. ಕಿತ್ತೂರ ರಣದೇವತೆಗೆ, ಕಿತ್ತೂರ ರಣದೇವತೆಗೆ ಶ್ರೀ ಪುಣ್ಯ ಭೂಮಿಗೆ ನೆತ್ತರದ ನೀರನ್ನು ಎರಚಿ ಕಿತ್ತೂರಿನ ಪತ್ತರಿಯ ಮೇಲೆ ಮತ್ತೊಮ್ಮೆ ಹಾರಿಸುವೆ. ನಂದಿ ಪಥ ಮಡುಗಟ್ಟಿ ನಿಂತ ರಕ್ತದಲ್ಲಿ ಮೆಂದು ಮಡಿಯಾಗಿ ಕನ್ನಡ ಒಂದೇ ಕುಲವೆಂದು ಬಟ್ಟಂಗಿಗಳು ನೆಟ್ಟ ನೆಟ್ಟುಗಳಲ್ಲಿ ಕೂಗುವಂತೆ ಮಾಡುವುದೇ ನನ್ನ ಆಸೆ ತಾಯಿ. ಇದಕ್ಕೆ ತಪ್ಪಿದರೆ ಸಣ್ಣ ಗಂಡನ ಹೆಂಡತಿಯ ಹೊಟ್ಟೆಯಿಂದ ಹುಟ್ಟಿದ ಆ ತರದ ಪಿಂಡ ಅವ್ವ ಹೋಗಿ ಬರು.
ನೀಲಪ್ಪ ದೇಸಾಯರೇ, ನಮ್ಮಲ್ಲಿ ಲೂಟಿ, ಹಾವಳಿ ಮೊದಲಾದ ಕೃತ್ಯಗಳು ಎಡಬಿಡದೆ ನಡೆದಿರುವುದು. ಸಂಭಾವಿತರು ಶ್ರೀಮಂತರು ಬೇಸತ್ತು ಹೋಗಿದ್ದಾರೆ. ಇದಕ್ಕೆ ಇದಕ್ಕೆಲ್ಲ ಕಾರಣ ಆ ಒಕ್ಕಳ ಕಂಟಿ ಭರಮನೇ ಮೂಲ ಪುರುಷನು. ಆದ ಕಾರಣ ನಿಮ್ಮನ್ನಿಲ್ಲಿಗೆ ಕರೆಸಿರುವೆ.
ಹೌದ್ರಿ ಚಂದ್ರಪ್ಪ ದೇಸಾಯರೇ, ಊರ ಹೊರಗಿನ ಓಣಿಯನ್ನು ಲೂಟಿ ಮಾಡದಲ್ಲದೆ ನಮ್ಮ ವಾಡಿಯು ಸದಾ ಬರುತ್ತೀನೆಂದು ಹೇಳಿದ್ದಾನೆ.
ಸೇವಕ ಕರಿಯ ಸೇವಕ.
ಏಳು ಕನ್ನಡ ಸೇವಕ, ನಿನಗೆ ಮಂಗಳವಾಗಲಿ. ಮೇಲೆ ಕೇಳು, ನೀನು ಯಾರು, ನಿನ್ನ ಊರು ಯಾವುದು, ನೀನು ಇಲ್ಲಿಗೆ ಬಂದ ಸಮಾಚಾರವೇನು, ಎಲ್ಲ ಸಂಗತಿಯನ್ನು ಸ್ಪಷ್ಟವಾಗಿ ಹೇಳು.
ಪ್ರಭು ಪ್ರಭುಗಳೇ, ನಾನು ಕಿತ್ತೂರ ಕೇಸರಿ ಎಂದು ಪ್ರಖ್ಯಾತಳಾದ ಪ್ರಬಲ ಚೆನ್ನಮ್ಮನ ಸೇವಕ. ನನ್ನ ಊರು ಸಂಗೊಳ್ಳಿ, ನನ್ನ ಹೆಸರು ರಾಯಣ್ಣ.
ಹಾಗಾದರೆ ಅಲ್ಲಿಯ ಸಮಾಚಾರವೇನು?
ಪ್ರಭುಗಳೇ, ಅಲ್ಲಿಯ ಸಮಾಚಾರ ಸಂಕಟ ಸಂಪೂರ್ತಿಯಾಗಿದೆ. ನಮ್ಮ ಕಿತ್ತೂರ ರಾಜ್ಯದ ಐಶ್ವರ್ಯವನ್ನೆಲ್ಲ ಇಂಗ್ಲಿಷರು ಕಸಿದುಕೊಂಡು ಚೆನ್ನಮ್ಮ ಈರಮ್ಮ ತಾಯಿಯವರನ್ನು ಪೋಟಿಗೆ ಉಳ್ಕೊಂಡು ಗೊತ್ತು ಮಾಡಿ ಬೈರವರಿಗೆ ಕಾವಲು ನಿಲ್ಲಿಸಿದರು. ನಾನು ಅವರಿಗೆ ಭೇಟಿಯಾದೆ. ಅವರು ತಮ್ಮ ಬಳಿಗೆ ಹೋಗಿ ಕೆಲ ದಂಡು ತೆಗೆದುಕೊಂಡು ಬಾ ಎಂದು ಹೇಳಿದ್ದಾರೆ. ಆದ್ದರಿಂದ ಕೆಲ ದಂಡು ಕೊಡಬೇಕೆಂದು ನನ್ನ ಬೇಡಿಕೆ.
ರಾಯಣ್ಣ, ನಾವಾದರೂ ಈಗ ದಂಡಿನ ಸೈನ್ಯವನ್ನು ಬೆಳೆಸಬೇಕಾಗಿದೆ. ಇಲ್ಲಿ ಒಕ್ಕಳ ಕಂಟಿ ಬರಮನು ಕೆಲವು ತುಂಟ ಜನರನ್ನು ಕರೆದುಕೊಂಡು ಹಳ್ಳಿಗಳ ಮೇಲೆ ಹಾವಳಿ ನಡೆಸಿದ್ದಾನೆ. ನಿನಗೆ ದಂಡು ಸಿಗುವಂತಿಲ್ಲ, ಎಲ್ಲಿಯಾದರೂ ನೋಡಿಕೋ. ಇಲ್ಲಿಯ ಸಮಾಚಾರವನ್ನು ನಿನ್ನ ತಾಯಾದ ಚೆನ್ನಮ್ಮನಿಗೆ ತಿಳಿಸು.
ಪ್ರಭುಗಳೇ, ಆ ಒಕ್ಕಲ ಕಂಟಿಯ ಭರಮನು ಎಲ್ಲಿರುವನು ತೋರಿಸಿ.
ಬೇಡ ಬೇಡ ರಾಯಣ್ಣ, ನೀನು ನಿನ್ನ ಊರಿಗೆ ಹಿಂತಿರುಗಿ ಹೋಗು. ಇಲ್ಲಿಯ ಸಮಾಚಾರವನ್ನು ನಿನ್ನ ತಾಯಾದ ಚೆನ್ನಮ್ಮನಿಗೆ ತಿಳಿಸು.
ಪ್ರಭುಗಳೇ, ಆ ಒಕ್ಕಲ ಕಂಟಿಯ ಭರಮನನ್ನು ನೋಡಲಿಕ್ಕೆ ನಾನೊಬ್ಬನೇ ಹೊರಟೆ. ಹಿಂದಿನಿಂದ ನಿಮ್ಮ ದಂಡುದರ ಸಜ್ಜಿತರಾಗಿ ಬನ್ನಿ. ನಾನು ಈಗಲೇ ಹೊರಟೆ.
ಚಂದ್ರಪ್ಪ ದೇಸಾಯರೇ, ರಾಯನನ್ನು ಹೋಗಿಬಿಟ್ಟರು. ಹತ್ತ ಕಡೆ ಅನವಾತ ಹೋಗದಂತೆ ನೋಡಿಕೊಳ್ಳೋಣ ನಡೆಯಿರಿ.
ನಡೆಯರಿ, ಹೋಗೋಣ.
Ram Ramakrishna Hare Ram Sitaram Ram Krishna Hare Ram Krishna Hare Ram Krishna Hare Ram Ram Krishna Sitaram Ram Krishna Hare
ಏ, ಎಲ್ಲಿಗೆ ಹೋಗ್ತಿರುವಿರಿ? ಪಂಡ್ರಾಪುರ್ಕ. ನಮ್ಮ ಬರಮನಾಯಕನು ಕರೆದುಕೊಂಡು ಬರ್ತೇನೆ ಇಲ್ಲಿ.
ರಾಮ ಕೃಷ್ಣ ಹರಿ ಜ್ಞಾನದೇವ ತುಕಾರಾಮ್ ರಾಮ ಕೃಷ್ಣ ಹರಿ ರಾಮ ಹರಿ.
औरत है, बहुत अच्छा है। अच्छा ढग्गा बजाओ, अच्छा बजाओ। ಗೆಜ್ಜೆ वाला रे, ಗೆಜ್ಜೆ वाला।
ಗೆಜ್ಜೆ ಬಲ.
अच्छा ಗೆಜ್ಜೆ ಬಜಾओ, अच्छा बजाओ। अच्छा थाला बजाओ।